ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಲಾಸ್ಟ್ ಕ್ಲಾಸಲ್ಲಿ ಒಂದು ಕ್ವಶನ್ ಪೇಪರ್ನ ಅನಾಲಿಸಿಸ್ ಮಾಡಿದರೆ, ಅಂದರೆ ಕೆ ಇ ಅವರು ಕಂಡಕ್ಟ್ ಮಾಡಿರೋ ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ನಿಮ್ಮ ಹತ್ರ ಶೇರ್ ಮಾಡಿದ್ದೆ. ಅದರಲ್ಲಿ ಟ್ವೆಂಟಿ ಸಿಕ್ಸ್ತ್ ಕ್ವಶನ್ ನಂಬರ್ ನೋಡಿ, ಇದರಲ್ಲಿ ಮ್ಯಾಚ್ the following ಕೊಟ್ಟಿದ್ರು. ಅದು ಕೀ ಆನ್ಸರು ಕರೆಕ್ಟಾಗೇ ನಾನು ನೋಡಿ ಹಾಕಿದ್ದೆ. ಸೊ ಕೀ ಆನ್ಸರು ಅದೇ ಅಂದ್ಕೊಂಡು ನಾನು ಇಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಹೇಳಿದ್ದೆ, ಬಟ್ ಇದು ಅದು ರಾಂಗ್ ಆಗಿದೆ. ಸೊ ಇಲ್ಲಿ ನೋಡಿ, ಇದಕ್ಕೆ ಕರೆಕ್ಟಾಗಿರೋ ಆನ್ಸರ್ನ ನಾನು ಮತ್ತೆ ಮ್ಯಾಚ್ ಮಾಡ್ತಿದ್ದೀನಿ. ಕೃತಜ್ಞ ಅಂತ ಅಂದರೆ ಏನು ಅಂತ ಅಂದರೆ, ಕೃತಜ್ಞ ಅಂತ ಅಂದರೆ ಅಂತ ಅಂದರೆ ಉಪಕಾರ ಸ್ಮರಣೆ ಉಳ್ಳ ಆಗುತ್ತೆ. ಪ್ರದಾನ ಅಂತ ಅಂದರೆ ವಿತರಣೆ ಆಗುತ್ತೆ. ಕೃತಜ್ಞ ಅಂತ ಅಂದರೆ ಸೊ ಉಪಕಾರ ಸ್ಮರಣೆ ಇಲ್ಲದ ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಧಾನ ಅಂತ ಅಂದರೆ ಮುಖ್ಯ ಆಗುತ್ತೆ. So option two is right answer. ಎಗೆ ಟು, ಬಿಗೆ ತ್ರೀ, ಸಿಗೆ ಫೋರ್, ಡಿಗೆ ಒನ್ ಆಗುತ್ತೆ. ನೋಡಿ, ಇನ್ನೊಂದ್ಸಲ ಮ್ಯಾಚ್ ಮಾಡ್ತೀನಿ. ಕೃತಜ್ಞೆಗೆ ಉಪಕಾರ ಸ್ಮರಣೆಯುಳ್ಳ, ಪ್ರಧಾನ ಅಂತ ಅಂದರೆ ವಿತರಣೆ, ಕೃತಜ್ಞ ಅಂತ ಅಂದರೆ ಉಪಕಾರ ಸ್ಮರಣೆ ಇಲ್ಲದ, ಪ್ರಧಾನ ಅಂತ ಅಂದರೆ ಮುಖ್ಯ ಆಗುತ್ತೆ. So option two is right answer. ಇದು ರಾಂಗ್ ಆಗಿತ್ತು, ಸಾರಿ. ನೆಕ್ಸ್ಟ್ ಒನ್ ನೋಡಿ, ಏನು ಅಂತ ಅಂದರೆ ನೀವು ಕೇಳ್ತಾ ಇದ್ದೀರಾ ಹಾಲ್ ಟಿಕೆಟ್ ಯಾವಾಗ, ಎಕ್ಸಾಮ್ ಡೇಟ್ ಚೇಂಜ್ ಆಗುತ್ತಾ ಅಂತ ಎಲ್ಲ ಕೇಳ್ತಿದ್ದೀರಾ. ಸೊ ಎಕ್ಸಾಮು ಯಾವತ್ತಾದ್ರೂ ಚೇಂಜ್ ಆಗಲಿ, ಒಟ್ಟಲ್ಲಿ ಹಾಗೆ ಆಗುತ್ತೆ. ಕೆ ಇ ಅವರು ಕಂಡಕ್ಟ್ ಮಾಡಿರೋದಂತ ಇಪ್ಪತ್ತೊಂಬತ್ತಕ್ಕೆ kaddaya kannada ಏನು ಚೇಂಜ್ ಆಗಲ್ಲ. K P S C related ಯಾವುದೆಲ್ಲ ಎಕ್ಸಾಮ್ಸ್ ಇದೆ ಸೊ ಅದು ಪೋಸ್ಟ್ಪೋನ್ ಆಗಿದೆ. ಕೆ ಇ ಅವ್ರದ್ದು ಯಾವುದೇ ಎಕ್ಸಾಮ್ ಪೋಸ್ಟ್ಪೋನ್ ಆಗಿಲ್ಲ. ಇಪ್ಪತ್ತೊಂಬತ್ತಕ್ಕೆ kaddaya kannada ಎಕ್ಸಾಮ್ ಇದೆ. ನೆಕ್ಸ್ಟ್ ಮಂತು ಮೇನ್ ಎಕ್ಸಾಮ್ ಇರುತ್ತೆ. ಸೊ ಓದೋದ್ರ ಕಡೆ ಫೋಕಸ್ ಮಾಡೋಣ ಅಷ್ಟೇ. ನಾವು ಎಕ್ಸಾಮ್ ಯಾ ಚೇಂಜ್ ಆಗುತ್ತೆ, ಪೋಸ್ಟ್ಪೋನ್ ಆಗುತ್ತೆ, ಓದೋದು ಓದೋದನ್ನ ಸ್ಟಾಪ್ ಮಾಡೋಣ, ನಿಲ್ಸೋಣ ಅಂತ ಎಲ್ಲ ಅನ್ಕೋಬಾರ್ದು. ನಾವು ಓದಿದ್ರೆ ಮುಂದೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟು ಇದು ಏನು ಅಂತ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ, ಯೂಸ್ ಆಗಲ್ಲ ಅನ್ಕೋಬೇಡಿ. ಯಾಕೆ ಅಂದರೆ ಕ್ವಶನ್ ಪೇಪರ್ ನಾವು ಎಷ್ಟು ಬಿಡಿಸ್ತೀವಿ ಅಷ್ಟು ನಮಗೆ ಕನ್ನಡ ರಿಲೇಟೆಡು ಎಲ್ಲದನ್ನು ತಿಳ್ಕೊಂಡಂಗೆ ಆಗುತ್ತೆ. ಯಾಕೆ ಅಂದರೆ ಯಾವ ರೀತಿ ಪ್ರೀವಿಯಸ್ ಇಯರಲ್ಲಿ ಕ್ವಶನ್ ಕೊಟ್ಟಿದ್ರು ಅಂತ ಅಂದರೆ ನಮ್ಮಂತ ನಮಗೆ ಗೊತ್ತಾದರೆ ಮುಂದೆ ಬರುವ ಎಕ್ಸಾಮ್ಸಲ್ಲಿ ನಮಗೆ ಎಲ್ಲದೂ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಸೊ ಇದು ತುಂಬ ಓದ್ತಾರಲ್ಲ ಅವರಿಗೆ ಸಿಲ್ಲಿ ಅನ್ಸ್ಬೋದು. ಇವಾಗ ಹೊಸದಾಗಿ ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆಲ್ಲ ಅಪ್ಲೈ ಮಾಡಿದರೆ ಅವ್ರಿಗಂತೂ ಕಾಂಪಿಟೇಟಿವ್ ರಿಲೇಟೆಡು ಏನು ಗೊತ್ತಿರಲ್ಲ. ನನ್ನ ಪ್ರಕಾರ ಅವ್ರಿಗೆಲ್ಲ ಯೂಸ್ಫುಲ್ ಆಗಲಿ ಅಂತ ನಾನು ಹೇಳ್ತೀನಿ. ನಾನು ಮಾಡೋದು ಅಲ್ಪ ಸ್ವಲ್ಪ ನಿಮಗೆ ಯೂಸ್ ಆಗಲಿ ಅಂತ ನನ್ನ ಭಾವನೆ ಅಷ್ಟೇ. ನೋಡಿ, ಇಲ್ಲಿ ಮೊನ್ನೆ ವಿಡಿಯೋದಲ್ಲಿ ನಾನು ಕನ್ನಡ ರಿಲೇಟೆಡು ಕ್ವಶನ್ ಪೇಪರಲ್ಲಿ ಎಂಬತ್ತ ಆರು ಕ್ವಶನ್ಗೆ ಎಂಡ್ ಮಾಡಿದ್ದೆ. ಇವಾಗ ಏಯ್ಟಿ ಸಿಕ್ಸ್ ನಂಬರ್ಸಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಳಗಿನ ಕ್ರಿಯಾಪದವನ್ನು ಪ್ರಶ್ನೆ ಸಂಖ್ಯೆ ಎಂಬತ್ತೇಳು ಮತ್ತು ಎಂಬತ್ತೆಂಟು ನಿಷೇಧಾರ್ಥಕದಲ್ಲಿ ಬರೆಯಿರಿ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ನಿಷೇಧಾರ್ಥಕ ರೂಪದಲ್ಲಿ ಬರೆಯಿರಿ ಅಂತ ಇಲ್ಲಿ ಕ್ವಶನಲ್ಲಿ. ಸೊ ಎಂಬತ್ತೇಳನೇ ಕ್ವಶನ್ನು ಬಂದನು ಅನ್ನೋದು ಇಲ್ಲಿ ಕ್ವಶನ್ ಇದೆ. ಅದಕ್ಕೆ ಬರುವುದಿಲ್ಲ, ಬರನು, ಬಾರನು, ಬರಲಾರನು ಅಂತ ನಾಲ್ಕು ಆಪ್ಷನ್ ಇದೆ. ಸೊ ಇದರಲ್ಲಿ ನಿಷೇಧಾರ್ಥಕ ಅಂತ ಅಂದರೆ ಆಗೋದಿಲ್ಲ ಅನ್ನೋದನ್ನ ಇಲ್ಲಿ ನಾವು ಟಿಕ್ ಹಾಕಬೇಕು. ಬರುವುದಿಲ್ಲ ಅನ್ನೋದು ಸೊ ಅದು ನಿಷೇಧಾರ್ಥಕ ಆಗಲ್ಲ. ಬರನು ಅನ್ನೋದು ಅದು ನಿಷೇಧಾರ್ಥಕ ಆಗಲ್ಲ. ಬರಲಾರನು ಅನ್ನೋದು ಆಗಲ್ಲ. ಬಾರನು ಬಾರನು ಅನ್ನೋದು ಮೇಯ್ನ್ ಆಗಿ ನಿಷೇಧಾರ್ಥಕ ಪದ ಆಗುತ್ತೆ. ಆನ್ಸರ್ ಬಾರನು. ಇದು ಯಾವ ಪದ ಅಂತ ಅಂದರೆ ನಿಷೇಧಾರ್ಥಕ ಪದ. ತಿನ್ನು ತಿನ್ನು ಅನ್ನೋದನ್ನ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ತಿನ್ನನು, ನಾನು ಕೇಳ್ತಿರೋದಿಲ್ಲ ಇವೆರಡು ಕ್ವಶನ್ನು ಯಾವುದೇ ಅಂತ ಅಂದರೆ ನಿಷೇಧಾರ್ಥಕ ಪದ ಯಾವುದು ಅಂತ ನಾವು ಕಂಡುಹಿಡಬೇಕಾಗುತ್ತೆ. ತಿನ್ನು ಅಂತ ಕ್ವಶನ್ಗೆ ತಿನ್ನನು, ತಿನ್ನುವುದಿಲ್ಲ, ತಿನ್ನರು, ತಿನ್ನೆನು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ತಿನ್ನು ಅನ್ನೋದಕ್ಕೆ ನಿಷೇಧಾರ್ಥಕ ಪದ ಯಾವುದು ಅಂತ ಅಂದರೆ ತಿನ್ನನು ಆಗುತ್ತೆ. ಆಪ್ಷನ್ ಒನ್ ಕರೆಕ್ಟು. ತಿನ್ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಕಡ್ಡಾಯ ಕನ್ನಡ ರಿಲೇಟೆಡು, ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇಲ್ಲ ಕಮೆಂಟ್ ಮಾಡಿದರು. ಸೊ ಒನ್ ಫಿಫ್ಟಿ ಮಾರ್ಕ್ಸಿಗೆ ಫಿಫ್ಟಿ ಮಾರ್ಕ್ಸ್ ತೆಗಿಲೇಬೇಕಿತ್ತು. ನೋಡಿ, ಲಾಸ್ಟು ಒಂದು ಕ್ವಶನ್ ಪೇಪರ್ ನಾನು ಶೇರ್ ಮಾಡಿದಾಗ ತುಂಬಾ ಟಫ್ ಇದ್ದಿತ್ತು ಅದು. ಕಡ್ಡಾಯ ಕನ್ನಡ ಎಕ್ಸಾಮ್ಸ್ದು ತುಂಬಾ ಟಫ್ ಇತ್ತು. ಅದರಲ್ಲಿ ಫಿಫ್ಟಿ ಮಾರ್ಕ್ಸ್ ತೆಗೆಯೋದು ತುಂಬಾ ಕಷ್ಟ. ಅದಕ್ಕೆ ನಾನು ಹೇಳೋದು ಕ್ವಶನ್ ಪೇಪರ್ನ ಅನಲೈಸ್ ಮಾಡಿ, ನಿಮಗೆ ಯೂಸ್ ಆಗುತ್ತೆ, ತುಂಬಾ ಯೂಸ್ ಆಗುತ್ತೆ. ನೈಂಟಿ ಪರ್ಸೆಂಟ್ ಆದರೂ ಯೂಸ್ ಆಗುತ್ತೆ, ಒಂದು ಟೆನ್ ಪರ್ಸೆಂಟ್ ಅಷ್ಟೇ ನಾವು ಎಫರ್ಟ್ ಹಾಕಬೇಕು, ಬುಕ್ಕೆಲ್ಲ ಓದಬೇಕು ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ಭಕ್ತಿ ಭಂಡಾರಿ ಅಂತ, ಭಕ್ತಿ ಭಂಡಾರಿ ಎಂದು ಪ್ರಸಿದ್ಧರಾದ ವಚನಕಾರರು ಯಾರು ಅಂತ ಇಲ್ಲಿ ಕ್ವಶನ್ನು. ಭಕ್ತಿ ಭಂಡಾರಿ ಎಂದು ಪ್ರಸಿದ್ಧರಾದ ವಚನಕಾರರು ಯಾರು ಅಂದರೆ ಅಲ್ಲಮ ಪ್ರಭುನ, ಬಸವಣ್ಣ, ಅಂಬಿಗರ ಚೌಡಯ್ಯ, ಸಿದ್ದರಾಮ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಭಕ್ತಿ ಭಂಡಾರಿ ಅಂತ ಯಾರನ್ನ ಕರೀತಾರೆ ಅಂದರೆ Basavanna. Option two is right, Basavanna. Next one, ಕುಮಾರವ್ಯಾಸನ ಕೃತಿ ಯಾವುದು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಕುಮಾರವ್ಯಾಸನ ಕೃತಿ ಯಾವುದು ಅಂತ ಅಂದರೆ ಸೊ ಆಪ್ಷನ್ಗಳಲ್ಲಿ ಜೈಮಿನಿ ಭಾರತನ, ತೊರವೆ ರಾಮಾಯಣ, ನೆಕ್ಸ್ಟು ಕರ್ನಾಟಕ ಭಾರತ ಕಥಾಮಂಜರಿ, ಶ್ರೀರಾಮಾಯಣ ದರ್ಶನಂ ಅಂತ ಇದಕ್ಕೆ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಕುಮಾರವ್ಯಾಸನ ಕೃತಿ ಯಾವುದು ಅಂತ ಅಂದರೆ ಕರ್ನಾಟಕ ಭಾರತ ಕಥಾಮಂಜರಿ ಆಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟು. ನೆಕ್ಸ್ಟು ಜೈಮಿನಿ ಭಾರತ ಬರೆದವರು ಯಾರು ಅಂತಂದರೆ ಬರೆದವರು ಲಕ್ಷ್ಮೀಶ, ತೊರವೆ ರಾಮಾಯಣ ಅವ್ರದ್ದು ಕುಮಾರ ವಾಲ್ಮೀಕಿ. ನೆಕ್ಸ್ಟು ಶ್ರೀರಾಮಾಯಣ ದರ್ಶನಂ ಅವ್ರದ್ದು ನಿಮಗೆ ಗೊತ್ತೇ ಇದೆ. ಸೊ ಇದು ಕುವೆಂಪು ಅವ್ರದ್ದು. ಲಕ್ಷ್ಮೀಶ ಅವ್ರದ್ದು ಕೃತಿ ಬಂದ್ಬಿಟ್ಟು ಜೈಮಿನಿ ಭಾರತ, ತೊರವೆ ರಾಮಾಯಣ, ಕುಮಾರ ವಾಲ್ಮೀಕಿ. ನೆಕ್ಸ್ಟು ಕರ್ನಾಟಕ ಭಾರತ ಕಥಾಮಂಜರಿ, ಇದು ಆನ್ಸರು ಯಾರ್ದು ಅಂತ ಅಂದರೆ ಇದು ಕುಮಾರವ್ಯಾಸನ ಕೃತಿ. ನೆಕ್ಸ್ಟು ಶ್ರೀರಾಮಾಯಣ ದರ್ಶನಂ ಯಾರ್ದು ಅಂತ ಅಂದರೆ ಸೊ ಇದು ಕುವೆಂಪು ಅವ್ರದ ಕೃತಿ. ನೋಡಿದ್ರಲ್ಲ, ಸೊ ಈ ಥರ ಒಂದು ಕೃತಿಗಳ ಬಗ್ಗೆ ಒಂದು ಕ್ವಶನ್ ಇರುತ್ತೆ. ಅನ್ನು ಕರಕರಿಸು ಪದದ ಸಮಾನಾರ್ಥಕ ಪದ ಅಂತ ಕೇಳಿದರೆ, ಕರಕರಿಸು ಅಂತ ಅಂದರೆ ಏನು, ಅದ್ರ ಸಮಾನಾರ್ಥಕ ಪದ ಅಂತ ಇಲ್ಲಿ ಆ ಕ್ವಶನಲ್ಲಿ ಕಳವಳ, ಮಿತಿ ಮೀರಿ, ಊರುಗೋಲು, ಚಿಂತಿಸು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕರಕರಿಸು ಅಂತ ಅಂದರೆ ಕಳವಳ, ಮಿತಿ ಮೀರಿ ಅಲ್ಲ, ಊರುಗೋಲು ಆಗಲ್ಲ. ಅದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅದಕ್ಕೆ ಸಮಾನಾರ್ಥಕ ಪದ ಚಿಂತಿಸು. ಆಪ್ಷನ್ ಫೋರ್ is right, ಚಿಂತಿಸು ಅಂತ. ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ನನ್ನ ಒಂದು ಚಾನಲ್ನಲ್ಲಿ ಟೂ ತೌಸಂಡ್ ಮೇಲೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಾನು ಕಂಟಿನ್ಯೂ ಮಾಡಬೇಕಾಯ್ತು ಕ್ಲಾಸ್ನ, ಒಂದು ಸ್ವಲ್ಪ ಹೊತ್ತು ದಿನ ಗ್ಯಾಪ್ ಆಗಿ ಇವಾಗ ಕ್ಲಾಸ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಯಾಕೆ ಅಂತ ಅಂದರೆ ನನ್ನಿಂದ ಸ್ವಲ್ಪ ಜನಕ್ಕಾದರೂ ಹೊಸದಾಗಿ ಯಾರ್ಯಾರು ಕಾಂಪಿಟೇಟಿವ್ ಜಗತ್ತಿಗೆ ಬಂದಿದ್ದೀರಾ ಅವ್ರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ನಾನು ಮಾಡಿದ ಪ್ರಾಬ್ಲಮ್ಮು, ನಾನು ಎಲ್ಲದನ್ನು ನಾನು ಸ್ಟಾರ್ಟಿಂಗ್ ಮಾಡಿದಾಗ ನನಗೇನು ಗೊತ್ತಿರಲಿಲ್ಲ. ಹೋಗ್ತಾ ಹೋಗ್ತಾ ನಾನು ಎಕ್ಸಾಮ್ ಫೇಸ್ ಮಾಡಿದಾಗ ನನಗೂ ಎಲ್ಲ ಗೊತ್ತಾಯಿತು. ಸೊ ನನ್ನಿಂದ ಸ್ವಲ್ಪ ಜನಕ್ಕೆ, ಸ್ವಲ್ಪ ಸ್ಟೂಡೆಂಟ್ಸ್ಗೆ ಎಲ್ಲ ಯೂಸ್ ಆಗಲಿ ಅಂತ ಅಷ್ಟೇ ನನ್ನ ಭಾವನೆ. ನಾನು ಕಷ್ಟಪಡೋದು ನಿಮಗೋಸ್ಕರ. ಇಲ್ಲಿವರೆಗೂ ಸಪೋರ್ಟ್ ಮಾಡಿ ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವ್ರಿಗೆಲ್ಲ ತುಂಬಾ thank you ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. ನನಗೆ ಎಷ್ಟು ಇನ್ನು ಯಾವುದೇದು ಕಾಂಪಿಟೇಟಿವ್ ರಿಲೇಟೆಡ್ ಎಕ್ಸಾಮ್ಸ್ಗೆ ಏನು ಬೇಕೋ ಅದನ್ನೆಲ್ಲ ನನ್ನ ಕಡೆಯಿಂದ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಗ್ರಾಮೀಣ ಅಭಿವೃದ್ಧಿ ಅದು ರಿಲೇಟೆಡು ಕ್ವಶನ್ ಆ್ಯಂಡ್ ಆನ್ಸರ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. general studies ಬಗ್ಗೆನೂ ನಿಮ್ಮ ಹತ್ರ ಕ್ಲಾಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಇಲ್ಲಿ ನೋಡಿ, ನಭ ಭಜ ಬಂಜರಂ ಇದು ಯಾವ ವೃತ್ತದ ಲಕ್ಷಣ ಅಂತ ಇದೆ. ಇದು ಚಂಪಕಮಾಲೆ, ಮಹಾಸ್ರಗ್ಧರೆ, ಉತ್ಪಲಮಾಲೆ, ಶಾರ್ದುಲ ವಿಕ್ರೀಡಿತ ಅಂತ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಭಜಂಜರಂ ಇದು ಚಂಪಕಮಾಲೆ ಆಗುತ್ತೆ, ನೋಡ್ಕೊಳ್ಳಿ. ಚಂಪಕಮಾಲೆ ರಿಲೇಟೆಡ್ ಛಂದಸ್ಸು, ಅದರ ರಿಲೇಟೆಡ್ ಕ್ಲಾಸ್ ಮಾಡ್ಕೊಡ್ತೀನಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಚಂಪಕಮಾಲೆ. ನೆಕ್ಸ್ಟ್ ಒನ್ ನೋಡಿ, ಇವನೊಬ್ಬ ಈ ಪದದಲ್ಲಿರುವ ಸಂಧಿ ಯಾವುದು ಅಂತ ಕೊಟ್ಟಿದ್ದಾರೆ. ಈ ಇವನೊಬ್ಬ ಈ ಪದದಲ್ಲಿರುವ ಸಂಧಿ ಯಾವುದು ಅಂತ ಅಂದ್ರೆ ಆಗಮ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಇವನೊಬ್ಬ ಅನ್ನೋದು ಲೋಪ ಸಂಧಿ ಆಗುತ್ತೆ. ಆಗಮ ಸಂಧಿ ಅಂತ ಅಂದ್ರೆ ಒಂದು ಯಾವುದೇ ಒಂದು ಅಕ್ಷರ ಆಗಮ ಆಗಿರುತ್ತೆ, ಅದಕ್ಕೆ ಆಗಮ ಸಂಧಿ ಅಂತ ಹೇಳ್ತೀವಿ. ನೆಕ್ಸ್ಟು ಆದೇಶ ಸಂಧಿ ಅಂತ ಅಂದ್ರೆ ಕ ಚ ಟ ತಾಪಗಳಿಗೆ ಗ ಜ ಡ ದ ಬ ಆದೇಶವಾಗಿ ಬಂದರೆ, ಪ್ರಧಾನವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಅಂತೀವಿ. ನೆಕ್ಸ್ಟು ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂತ ಅಂದರೆ ಈಗ ಯಾವ ಥರ ಅಂತ ಅಂದರೆ ದೇವಾಸುರ ಅಂದರೆ ದೇವ, ನಾವು ಪ ಮಹಾಪ್ರಾಣ ಎಲ್ಲಿ ಯೂಸ್ ಮಾಡ್ತೀವಿ ಅದು ಒಂದು ಐಡೆಂಟಿಫೈ ಮಾಡಿಕೊಂಡ್ರೆ ನಮಗೆ ಸವರ್ಣ ದೀರ್ಘ ಸಂಧಿ ಯಾವುದು ಅಂತ ನಮಗೆ ಆ ಎಕ್ಸಾಂಪಲ್ಸ್ ಗೊತ್ತಾಗುತ್ತೆ. ಇವನೊಬ್ಬ ಅನ್ನೋದಕ್ಕೆ ಇಲ್ಲಿ option two is right answer, ಲೋಪಸಂಧಿ. Next one ನೋಡಿ, ಉಣ್ಮು ಎಂದರೆ ಅಂತ ಮೀನಿಂಗ್ ಕೇಳಿದರೆ ಉಣ್ಮು ಎಂದರೆ ಹೊರಹೊಮ್ಮು, ಉಬ್ಬಿರುವ, ಉಂಟು, ಉಡು ಅಂತ ನಾಲ್ಕು ಆಪ್ಷನ್ನು. ಉಣ್ಮು ಎಂದರೆ ಹೊರಹೊಮ್ಮು ಆಗುತ್ತೆ, ಇದು ಹೊರಗೆ ಬರು ಅನ್ನೋ ಥರ ಮೀನಿಂಗು. ಉಣ್ಮು ಅಂದರೆ ಹೊರ ಹೊಮ್ಮು. ನೆಕ್ಸ್ಟ್ ಒನ್ನು, ವಾರ್ಧಕ ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನಲ್ಲಿರುವ ಮಾತ್ರೆಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇದು ನಾನು ಎಕ್ಸಾಮ್ ಅಷ್ಟೊತ್ತಿಗೆ ಕ್ಲಾಸ್ ಮಾಡ್ಕೊಡ್ತೀನಿ. ಇಲ್ಲಿ ನೋಡಿ, ವಾರ್ಧಕ ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನಲ್ಲಿರುವ ಮಾತ್ರೆಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ twenty eight, thirty, thirty two, thirty four ಅಂತ ನಾಲ್ಕು ಆಪ್ಷನ್ನು ನೋಡಿ. ಇಲ್ಲಿ ಆನ್ಸರು ತರ್ಟಿ ಟೂ ಆಗುತ್ತೆ. ಇದು ತರ್ಟಿ ಟೂ ಏನು ಅಂತಂದರೆ ಮೂ ಚಂದ್ ವಾರ್ಧಕ ಷಟ್ಪದಿಯ ಮೂರು ಮತ್ತು ಆರನೇ ಸಾಲಿನಲ್ಲಿರುವ ಮಾತ್ರೆಗಳ ಒಟ್ಟು ಸಂಖ್ಯೆ ತರ್ಟಿ ಟೂ ಆಗುತ್ತೆ. Option three is right. Next ನೋಡಿ, ಬದುಕು ಬದಲಿಸಬಹುದು ಇದು ಯಾರ ಕೃತಿ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ನು ವೈದೇಹಿ ಅವರದು, Nemichandra, next Malathi Pattanashetti, G S Shivarudrappa ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಬದುಕು ಬಲಿ ಬದಲಿಸಬಹುದು ಅನ್ನೋದು ನೇಮಿಚಂದ್ರ ಅವರ ಕೃತಿ ಆಗುತ್ತೆ. Option two is correct. Next ವೈದೇಹಿಯವರನ್ನ ಅದು ಅವ್ರದ ಇನ್ನೊಂದು ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ ಅಂತ. ಇವರ ಕೃತಿ ಬಂದ್ಬಿಟ್ಟು ಕ್ರೌಂಚ ಪಕ್ಷಿಗಳು. ವೈದೇಹಿ ಅವರದ ಇನ್ನೊಂದು ಹೆಸರು ಜಾನಕಿ ಶ್ರೀನಿವಾಸ ಮೂರ್ತಿ. ಇವರ ಕೃತಿ ಬಂದ್ಬಿಟ್ಟು ಕ್ರೌಂಚ ಪಕ್ಷಿಗಳು. ಮಾಲತಿ ಪಟ್ಟಣಶೆಟ್ಟಿ ಪಟ್ಟಣಶೆಟ್ಟಿ ಅವರದ ಕೃತಿಗಳು ಯಾವ್ದು ಅಂದರೆ ಗುಲಾಬಿ, ದಾಹ ತೀರ, ಮೌನ ಕರಗುವ, ಹೂದಂಡಿ ಅಂತ ನಾಲ್ಕು ಸುಮಾರು ಕುಶ ಕೃತಿಗಳಿದ್ದಾವೆ. ನಾನಿಲ್ಲಿ ಒಂದು ಸ್ವಲ್ಪ ಕೃತಿಗಳು ಹೇಳ್ತೀನಿ. ಮಾಲತಿ ಪಟ್ಟಣಶೆಟ್ಟಿಯವರ ಕೃತಿಗಳು ಗುಲಾಬಿ, ಮೌನ ಕರಗುವ ಒತ್ತು, ನೆಕ್ಸ್ಟು ಹೂದಂಡಿ, ದಾಹ ತೀರ ಅಂತ ಇವ್ರದ್ದು ಮಾರ ಕೃತಿಗಳಾಗ್ತವೆ. ನೆಕ್ಸ್ಟು ಜಿ ಎಸ್ ಶಿವರುದ್ರಪ್ಪ, ಇವರು ರಾಷ್ಟ್ರಕವಿ. ಜಿ ಎಸ್ ಶಿವರುದ್ರಪ್ಪ ಯಾರು ಅಂತ ಅಂದರೆ ನಮ್ಮ ರಾಷ್ಟ್ರಕವಿ. ಇವರ ಕೃತಿ ಯಾವುದು ಅಂತ ಅಂದರೆ ಸಮಾಗಮ, ಮತ್ತು ಎದೆ ತುಂಬಿ ಹಾಡುವೆನು, ಅನಾವರಣ, ನೆಕ್ಸ್ಟು ಚೆಲುವು ಒಲವು ಅಂತ ಇದು ಕೃತಿಗಳಿದ್ದಾವೆ, ಸುಮಾರಿದ್ದಾವೆ. ನಾನಿಲ್ಲಿ ಒಂದು ಸ್ವಲ್ಪ ಕೃತಿಗಳು ಹೇಳ್ತಿದ್ದೀನಿ. ನನ್ನ ಹಣತೆ ಅಂತ ಸುಮಾರು ಕೃತಿಗಳಿದ್ದಾವೆ, ನೋಡ್ಕೊಳ್ಳಿ. ಇದಕ್ಕೆ ಒಟ್ಟಿನಲ್ಲಿ ಬದುಕು ಬದಲಿಸಬಹುದು, ಇದು ನೇಮಿಚಂದ್ರ ಅವರ ಕೃತಿ ಆಗುತ್ತೆ. Option two is right. Next one, ಮಾಡುವುದಕ್ಕೆ ದೃಢ ಮನಸ್ಸು ಬೇಕು, ಚಾರಣ ಸಂಕಲ್ಪ ಶಕ್ತಿ ಈ ವಾಕ್ಯದ ಸರಿಯಾದ ರೂಪ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವುದು ಅಂತ ಅಂದರೆ ಇಲ್ಲಿ ರೈಟ್ ಆನ್ಸರ್ ಫಸ್ಟೇ ಹಾಕಿದ್ದೀನಿ ನೋಡಿ, D A B E C ಅಂತ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಫಸ್ಟ್ ಡಿ ಎಲ್ಲಿದೆ ನೋಡಿ, ಅಂದರೆ ಚಾರಣ ಮಾಡುವುದಕ್ಕೆ ದೃಢ ಮನಸ್ಸು ಸಂಕಲ್ಪ ಶಕ್ತಿ ಬೇಕು ಅಂತ ನಾವು ಅರೇಂಜ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಆಪ್ಷನ್ ತ್ರೀ is right. ಇನ್ನೊಂದ್ಸಲ ನೋಡಿ, ಚಾರಣ ಮಾಡುವುದಕ್ಕೆ ದೃಢ ಮನಸ್ಸು ಸಂಕಲ್ಪ ಶಕ್ತಿ ಬೇಕು, option three is right answer. ಈ ಥರ ನಾವು ಅರೇಂಜ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಒನ್ನು, ಅಕರ್ಮಕ ಮತ್ತು ಸಕರ್ಮಕ ರಿಲೇಟೆಡ್ ಒಂದು ಕ್ವಶನ್ ಬರುತ್ತೆ. ಮಗು ಹುಟ್ಟಿತು, ಇದು ಯಾವ ಒಂದು ಕ್ರಿಯಾಪದ ಅಂತ ನಾ ಇಲ್ಲಿ ಕೇಳಿದರೆ ಸಕರ್ಮಕ ಕ್ರಿಯಾಪದ, ಅಕರ್ಮಕ ಕ್ರಿಯಾಪದ, ಪೂರ್ಣ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಇದು ಅಕರ್ಮಕ ಕ್ರಿಯಾಪದ ಆಗುತ್ತೆ. ಹುಟ್ಟಿತು ಅಂತ ಅಂದರೆ ಯಾವ ಮಗು ಅಂತ ಗೊತ್ತಿರಲ್ಲ ನಮಗೆ, ಸೊ ಅದಕ್ಕೋಸ್ಕರ ಇದು ಅಕರ್ಮಕ ಕ್ರಿಯಾಪದ ಆಗುತ್ತೆ. ಇದು ಸಕರ್ಮಕ ಅಂತ ಅಂದರೆ ಏನು ಅಂತ ಬಂದರೆ ಅದು ಸಕರ್ಮಕ ಕ್ರಿಯಾಪದ ಆಗುತ್ತೆ. ಬಟ್ಟೆ ಈ ಪದದ ಸಮಾನ ನಾನಾರ್ಥಗಳು ಯಾವ್ಯಾವು ಅಂತ ಇಲ್ಲಿ ಕ್ವಶನ್ ಅಲ್ಲಿ ಬಟ್ಟೆ ಅಂತ ಅಂದ್ರೆ ವಸ್ತ್ರ ಮತ್ತು ಭೂಮಿ ಅಂತ ಇದೆ, ವಸ್ತ್ರ ಮತ್ತು ಸೂರ್ಯ, ವಸ್ತ್ರ ಮತ್ತು ಮರ, ವಸ್ತ್ರ ಮತ್ತು ದಾರಿ ಅಂತ ಇದೆ. ಈ ಬಟ್ಟೆ ಅನ್ನೋದಕ್ಕೆ ಯಾವ ನಾನಾರ್ಥಗಳು, ಎಷ್ಟು ನಾನಾರ್ಥಗಳು ಇದಾವೆ ಅಂತ ಇಲ್ಲಿ ನಾವು ಟಿಕ್ ಹಾಕ್ಬೇಕು. ಬಟ್ಟೆ ಅಂತ ಅಂದ್ರೆ ಯಾವ್ಯಾವ ನಾನಾರ್ಥಗಳು ಇದಾವೆ ಅಂತ ಅಂದ್ರೆ ಇದಕ್ಕೆ ಬಟ್ಟೆ ಅಂತಂದ್ರೆ ವಸ್ತ್ರ ಮತ್ತು ದಾರಿ ಅಂತೀವಿ. ಆಪ್ಷನ್ ಫೋರ್ is right, ವಸ್ತ್ರ ಮತ್ತು ದಾರಿ. ನೋಡಿ, ಈ ತರ ನಾನಾರ್ಥಗಳು, ಸಮಾನಾರ್ಥಕಗಳು, ಪದಗಳ ಅರ್ಥ ಕೇಳೇ ಕೇಳ್ತಾರೆ. ಸೊ ನೋಡ್ಕೊಳ್ಳಿ ಒಂದ್ಸಲ. ಬಟ್ಟೆ ಅಂತ ಅಂದ್ರೆ ವಸ್ತ್ರ ಮತ್ತು ದಾರಿ. ನೆಕ್ಸ್ಟ್ ಒನ್ನು ನೂರನೇ ಕ್ವಶನ್. ಈ ಕ್ವಶನ್ ಪೇಪರ್ ಅಲ್ಲಿ ಕೆಳಗಿನವುಗಳಲ್ಲಿ ಅನುಕರಣವಾಚಿ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕೆಳಗಿನವುಗಳಲ್ಲಿ ಅನುಕರಣವಾಚಿ ಪದವನ್ನು ಗುರುತಿಸಿ ಅನ್ನೋ ಈ ಕ್ವಶನ್ ಅಲ್ಲಿ ಊರೂರು, ಅಲ್ಲಲ್ಲಿ, ಸರಸರ, ಮರ ಗಿಡ ಅಂತ ಇಲ್ಲಿ ಕ್ವಶನ್ ಇದೆ. ನಾನು ನಾವು ಅನುಕರಣವಾಚಿ ಅಂತ ಅಂದ್ರೆ ಸೊ ಅದು ಸೌಂಡ್ ಮಾಡ್ತಿರುತ್ತೆ, ನಮಗೆ ಆ ಸೌಂಡ್ ಫೀಲಿಂಗ್ ಗೊತ್ತಾಗುತ್ತೆ. ಸರಸರ ಸರಸರ ಅಂತ ಅಂದ್ರೆ ಏನ್, ಜಳ ಜಳ, ಜುಳು ಜುಳು ಈ ತರ ಎಲ್ಲ ಸೌಂಡು ನಮಗೆ ಅನುಕರಣ ಥರ ಸೌಂಡ್ ಆಗ್ತಿರುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವುದು ಅಂತ ಅಂದರೆ ಸರಸರ ಅನ್ನೋದು ಅನುಕರಣ ವಾಚ್ಯ ಆಗುತ್ತೆ. ಅಲ್ಲಲ್ಲಿ ಊರು, ಅಲ್ಲಿ ಪ್ಲಸ್ ಅಲ್ಲಿ ದ್ವಿರುಕ್ತಿ ಆಗುತ್ತೆ. ಊರು ಪ್ಲಸ್ ಊರು ಅದು ಕೂಡ ದ್ವಿರುಕ್ತಿ ಆಗುತ್ತೆ. ಮರ ಗಿಡ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸರಸರ ಅನ್ನೋದು ಅನುಕರಣ ವಾಚ್ಯ ಆಗುತ್ತೆ. Option three is right. Next Ganiga ಎಂಬುದು ಅಂತ ಇಲ್ಲಿ ಕ್ವಶನು.
ಅದು ಯಾವ ನಾಮ ಅಂತ ನಾವು ಟಿಕ್ ಹಾಕಬೇಕು. ಗಾಣಿಗ ಎಂಬುದು ಅಂಕಿತನಾಮ, ರೂಢನಾಮ, ಅನ್ವರ್ಥನಾಮ, ಪದನಾಮ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಗಾಣಿ ಗಾಣಿಗ ಇದೊಂದು ಅನ್ವರ್ಥನಾಮ ಆಗುತ್ತೆ. Option three is right answer, ಅನ್ವರ್ಥನಾಮ. Next one, ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗದು ಎಂಬುದು ಡ್ಯಾಶ್ ವಾಕ್ಯವಾಗಿದೆ ಅಂತ ಇಲ್ಲಿ ಕ್ವಶನ್ನು. ಪೆಟ್ಟಿಗೆಯಲ್ಲಿನ ಹಣ್ಣನ್ನು ತಿನ್ನಲಾಗದು ಎಂಬುದು ಡ್ಯಾಶ್ ವಾಕ್ಯವಾಗಿದೆ ಅಂತ ಅಂದರೆ ಕ್ರಿಯಾತ್ಮಕ, ವೈಷಯಿಕ, ಪ್ರಸ್ತಾವನ, ನಿಷೇಧಾರ್ಥಕ ಅಂತ ಇಲ್ಲಿ ಕ್ವಶನ್ನು. ತಿನ್ನಲಾಗದು, ಲಾಗದು, ಹೋಗದು, ಬರದು, ಬಾರನು ಇದೆಲ್ಲ ಕೂಡ ನಿಷೇಧಾರ್ಥಕ ಆಗುತ್ತೆ. So option four is right, ನಿಷೇಧಾರ್ಥಕ ಪದ. ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪ ಗುರುತಿಸಿರಿ ಅಂತ ಇಲ್ಲಿ ಕ್ವಶನ್ನು. ಅಂದರೆ ಸ್ಪೆಲ್ಲಿಂಗ್ ತಪ್ಪಾಗಿರುತ್ತೆ, ನಾವು ಕರೆಕ್ಟು ಬರೆದು ಸ್ಪೇಸ್ ವರ್ಕಲ್ಲಿ ಬರೆದ್ಬಿಟ್ಟು ನಾವು ಯಾವುದು ಕರೆಕ್ಟು ಅಂತ ನಾವು ಇದು ಐಡೆಂಟಿಫೈ ಮಾಡಬೇಕಾಗುತ್ತೆ. ಚಪ್ಪನ್ ಐವತ್ತಾರು ದೇಶಗಳು, ಚಪ್ಪನ್ನೇ ತಾರು ದೇಶ ದೇಶಗಳು, ನೆಕ್ಸ್ಟು ಚಪನೈವ ತಾರು ದೇಶಗಳು, ಚಪ್ಪನ್ನಾರು ದೇಶಗಳು ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನಾವು ಓದಬೇಕಾದ್ರೆ ಗೊತ್ತಾಗುತ್ತೆ. ಯಾವುದೇ ನಮಗೆ ಓದೋಕ್ಕಾಗ್ತಿಲ್ಲ ಸರಿಯಾಗಿ ಅಂತ ಓದಬೇಕಾದ್ರೇ ನಮಗೆ ಗೊತ್ತಾಗುತ್ತೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಒನ್ ಆಗುತ್ತೆ, ಚಪ್ಪನ್ ಐವತ್ತಾರು ದೇಶಗಳು. ಸೊ ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು. ಈ ಉಕ್ತಿಯ ವಿದ್ವಾಂಸ ಯಾರು ಅಂತ ಇಲ್ಲಿ ಕ್ವಶನ್ನು. ಈ ಒಂದು ಭಾಷೆ ಎಂಬ ಬೆಳಕು ಜೀವನದಲ್ಲಿ ಬೆಳಗದಿದ್ದರೆ ಲೋಕವೆಲ್ಲ ಕತ್ತಲೆಯಿಂದ ತುಂಬಿ ಹೋಗುತ್ತಿತ್ತು, ಇದನ್ನ ಯಾರು ಹೇಳ್ದರು ಅಂತ ಇಲ್ಲಿ ಕ್ವಶನ್ ಅಲ್ಲಿ ಒಂದನೇ ನಾಗವರ್ಮ, ಭಟ್ಟಕಳಂಕ, ಭಾಮಹ, ದಂಡಿ ಅಂತ ನಾಲ್ಕು ಕವಿಗಳ ನೇಮ್ ಕೊಟ್ಟಿದ್ದಾರೆ. ಇದು ಎಷ್ಟು ನಿಜ ಅಂತ ಅಂದ್ರೆ ನಮಗೆ education ಇಲ್ಲ ಇಲ್ಲದೆ ಹೋಗಿದ್ರೆ ಇವಾಗಲೂ ಕೂಡ ಯಾರಿಗೆ education ಇಲ್ಲ ಅವರು ಬಾಳೆಲ್ಲ ಕತ್ಲೆ ಆಗಿದೆ. ಸೊ ಬೆಳಕು ಅವ್ರ ಜೀವನದಲ್ಲಿ ಬರದಿದ್ರೆ ಅವರ ಲೋಕವೆಲ್ಲ ಕತ್ತಲೆ ಆಗುತ್ತೆ ಅಂತ ಇಲ್ಲಿ ಒಂದು ವಾಕ್ಯದ ಅರ್ಥ. ನೆಕ್ಸ್ಟ್ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ, ದಂಡಿ ಅವರು ಈ ಒಂದು ಸಾಲುಗಳನ್ನ ಹೇಳಿರ್ತಾರೆ. ಯಾರು ಅಂತ ಅಂದ್ರೆ ದಂಡಿಯವರು. ಲಾಸ್ಟ್ ಕ್ಲಾಸಲ್ಲಿ ವ್ಯಾಕರಣ ಕ್ಲಾಸಲ್ಲಿ ಈ ಒಂದು ಅನುನಾಸಿಕಗಳ ಬಗ್ಗೆ ಹೇಳಿದ್ದೆ. ಅನ್ಯ ಅನ್ಯ ನ ನ ಮ ಈ ವರ್ಣಗಳು ಜನಿಸುವ ಸ್ಥಳ ಎಲ್ಲಿ ಅಂತ ಇಲ್ಲಿ ಕೇಳಿದರೆ ಕಂಠೋಷ್ಠ, ಮೂರ್ಧನ್ಯ, ದಂತೋಷ್ಠ, ನಾಸಿಕ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನಾಸಿಕ ಆಗುತ್ತೆ. Option four is right answer. ಏಕೆಂತಂದರೆ ಮೂಗಿನ ಮೂಲಕ, ಮೂಗಿನ ಸಹಾಯದಿಂದ ಹೇಳುವಂಥ ಅಕ್ಷರಗಳು ಯಾವುದು ಅಂತ ಅಂದರೆ ನಾಸಿಕ, ಅನುನಾಸಿಕಗಳಾಗುತ್ತೆ. Option four is right. Next one, ಸೂರ್ಯ, ಸುಗ್ಗಿ, ವಸ್ತ್ರ, ಅಕ್ಕರ, ಶಸ್ತ್ರ, ಹಬ್ಬ ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳನ್ನು ಬೇರ್ಪಡಿಸಿ ಕ್ರಮವಾಗಿ ಬರೆಯಿರಿ. ಸೂರ್ಯ, ಸುಗ್ಗಿ, ವಸ್ತ್ರ, ಅಕ್ಕರ, ಶಸ್ತ್ರ, ಹಬ್ಬ ಇವುಗಳಲ್ಲಿ ಸಜಾತಿಯ ಸಂಯುಕ್ತಾಕ್ಷರಗಳನ್ನು ಬೇರ್ಪಡಿಸಿ ಕ್ರಮವಾಗಿ ಬರೆಯಿರಿ ಅಂತ ಇಲ್ಲಿ ಕೇಳಿದರೆ ಆ ಸಜಾತಿಯ ಅಕ್ಷರಗಳು ಯಾವುದು, ವಿಜಾತಿಯ ಅಕ್ಷರಗಳು ಯಾವುದು, ಸಜಾತಿಯಗಳಲ್ಲಿ ಯಾವುದು ಅಂತ ಮೂರುಗಳಲ್ಲಿ ನಾವು ಕಂಡುಹಿಡಿದು ಇಲ್ಲಿ ರೈಟ್ ಆನ್ಸರ್ ಹಾಕಬೇಕು. ಇಲ್ಲಿ ನೋಡಿ, ವಸ್ತ್ರ ಅನ್ನೋದು ಇದರಲ್ಲೂ ಕೂಡ ವಿಜಾತಿ ಅಕ್ಷರ ಬಂದಿದೆ, ವಿಜಾತಿ ಅಕ್ಷರ ಬಂದಿದೆ. ಸೊ ಇದು ಆಗಲ್ಲ. ಇದು ಸುಗ್ಗಿ ಅಕ್ಕರ ಹಬ್ಬ, ಇದು ಮಾತ್ರ ಮೂರು ಕೂಡ ಸಜಾತಿ ಅಕ್ಷರಗಳಿದ್ದಾವೆ. ಸೊ ಹಂಗಾಗಿ ರೈಟ್ ಆನ್ಸರ್ ಸುಗ್ಗಿ ಅಕ್ಕರ ಹಬ್ಬ. ನೆಕ್ಸ್ಟ್ ಒನ್ನು, ಲೆಕ್ಕಿಗ ಪದದಲ್ಲಿರುವ ಪ್ರತ್ಯಯ ಯಾವ ಬಗೆಯ ಪ್ರತ್ಯಯ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಲೆಕ್ಕಿಗ ಪದದಲ್ಲಿರುವ ಪ್ರತ್ಯಯ ಯಾವ ಬಗೆಯ ಪ್ರತ್ಯಯ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ನಾಮ ವಿಭಕ್ತಿ, ಆಖ್ಯಾತ, ತದ್ದಿತ, ಕೃದಂತ ಅನ್ನೋದು ಪದಗಳಲ್ಲಿ ಲೆಕ್ಕಿಗ ಬಂದ್ಬಿಟ್ಟು ತದ್ದಿತ ಅಂತ ಆಗುತ್ತೆ. Option three is right answer. ಅನ್ನು ಆ ರಾಮ ಎಂಬುದು ಡ್ಯಾಶ್ಗೆ ಉದಾಹರಣೆ ಆಗಿದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ನೋಡಿ, ನಾನು ವ್ಯಾಕರಣ ಮಾಡಬೇಕಾದ್ರೆ ಸ್ವರಗಳಲ್ಲಿ ಮೂರು ವಿಧ, ಪ್ರೀವಿಯಸ್ ಒಂದು ಅಪ್ಡೇಟೆಡ್ಗಿಂತ ಪ್ರೀವಿಯಸ್ ಬುಕ್ಕಲ್ಲಿ ಹಳೆ ಓಲ್ಡ್ ಬುಕ್ಸಲ್ಲಿ ಮೂರು ವಿಧ ಇದ್ದು ಪ್ಲುತ ಸ್ವರ, ರಸ್ ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ ಅಂತ ಹೇಳಿದೆ. ಅದನ್ನು ಬುಕ್ಕಲ್ಲಿ ಕೊಟ್ಟಿಲ್ಲ ಅಂತ ಸಹ ಹೇಳಿದೆ. ಆ ರಾಮ ಎಂಬುದು ಡ್ಯಾಶ್ಗೆ ಉದಾಹರಣೆ ಆಗಿದೆ ಅಂತ ಇಲ್ಲಿ ಕ್ವಶನ್ ಅಲ್ಲಿ ಹ್ರಸ್ವ ಸ್ವರನ, ದೀರ್ಘ ಸ್ವರನ, ಪ್ಲುತ ಸ್ವರನ, ನೆಕ್ಸ್ಟ್ ವ್ಯಂಜನನ ಅಂತ ಆಪ್ಷನ್ಗಳಲ್ಲಿ ಇದು ಪ್ಲುತ ಸ್ವರ ಆಗುತ್ತೆ. ಪ್ಲುತ ಅಂತ ಅಂದ್ರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತ ಅಕ್ಷರಗಳು. ದೀರ್ಘ ಸ್ವರಕ್ಕಿಂತ ಜಾಸ್ತಿ ಇನ್ನ ದೀರ್ಘವಾಗಿ ಹೇಳೋದಕ್ಕೆ ಪ್ಲುತ ಸ್ವರ ಅಂತೀವಿ. ಅಂತ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂತ ಅಕ್ಷರಗಳಿಗೆ ಪ್ಲುತ ಸ್ವರ ಅಂತ ಕರಿತೀವಿ. ಇದಕ್ಕೆ ನೆಕ್ಸ್ಟ್ ಒನ್ ನೋಡಿ, ಇಲ್ಲಿ ಮ್ಯಾಚ್ the following ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಮ್ಯಾಚ್ the following ಕೊಟ್ಟಿದ್ದಾರೆ. ಇಲ್ಲಿ ಕವಿಗಳ ನೇಮು ಮತ್ತೆ ಅವರ ಕೃತಿಗಳನ್ನ ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಈ ಥರ ಮ್ಯಾಚ್ the ಫಾಲೋಯಿಂಗಲ್ಲಿ ಕವಿಗಳ ನೇಮು ಅವ್ರು ಬರ್ದಿರೋ ಕೃತಿಗಳು ಕೊಟ್ಬಿಟ್ಟು ಮ್ಯಾಚ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಹಂಗಾಗಿ ನಾವು ನಾನು ಕವಿ ಕಾವ್ಯ ಪರಿಚಯನ ಒಂದು ಕ್ಲಾಸಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ನೀವು ಕಡ್ಡಾಯ ಕನ್ನಡಕ್ಕೆ ಹೋಗೋ ಮುಂಚೆ ನಾನು ಈ ಒಂದು ವಿಡಿಯೋನ ಮಾಡ್ತೀನಿ. ಎಲ್ಲ ಕವಿಗಳದ್ದು ನೇಮು, ಅವ್ರದ್ದವ್ರದ್ದು ಕೃತಿಗಳು ಯಾವ್ದ್ಯಾವ್ದು ಅಂತ ನಾನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡೋಕ್ಕೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಇಲ್ಲಿ ಎ ಕೆ ರಾಮಾನುಜನ್ ಅಂತ ಕವಿ ನೇಮು, ಸಿದ್ಧಲಿಂಗಯ್ಯ, ಪಿ ಲಂಕೇಶ್, ದೇವನೂರು ಮಹಾದೇವ ಅಂತ ನಾಲ್ಕು ಕವಿಗಳ ನೇಮು. ನೆಕ್ಸ್ಟು ಅವ್ರು ಬರ್ದಿರೋ ಅಂಥ ಕೃತಿಗಳು ಕುಸುಮಬಾಲೆ, ಹವ್ವ, ಸಾವಿರಾರು ನದಿಗಳು, ಒಕ್ಕಳಲ್ಲಿ ಹೂವಿಲ್ಲ ಅಂತ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಇದಕ್ಕೆ ಕ ಕೃತಿಗಳು ಕೊಟ್ಟಿದ್ದಾರೆ. ಇದಕ್ಕೆ ನೋಡೋಣ, ಮ್ಯಾಚ್ ಮಾಡೋಣ. ಎ ಕೆ ರಾಮಾನುಜನ್ ಅವರ ಕೃತಿ ಯಾವುದು ಅಂತ ಅಂದರೆ ಆಪ್ಷನ್ ಫೋರ್ ಕರೆಕ್ಟು, ಒಕ್ಕುಳಲ್ಲಿ ಹೂವಿಲ್ಲ ಅನ್ನೋದು ಎ ಕೆ ರಾಮಾನುಜನ್ ಅವರ ಕೃತಿಯಾಗುತ್ತೆ. ನೆಕ್ಸ್ಟು ಸಿದ್ಧಲಿಂಗಯ್ಯ ಅವರದು ಸಾವಿರಾರು ನದಿಗಳು, ಸಿದ್ಧಲಿಂಗಯ್ಯ ಅವರದು ಸಾವಿರಾರು ನದಿಗಳು. ಪಿ ಲಂಕೇಶ್ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ, ಅವ್ರದ್ದು ಕೃತಿ ಬಂದ್ಬಿಟ್ಟು ಅವ್ವ ಆಗುತ್ತೆ. ನೆಕ್ಸ್ಟು ದೇವನೂರು ಮಹಾದೇವ ಅವ್ರದ್ದು ಕುಸುಮ ಬಾಲೆ ಆಗುತ್ತೆ. ಸಿದ್ಧಲಿಂಗಯ್ಯ ಮತ್ತು ದೇವನೂರು ಮಹಾದೇವ ಅವ್ರದ್ದು ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಕ್ವಶನ್ನ ನೋಡ್ಕೊಳ್ಳಿ. ಇನ್ನೊಂದ್ಸಲ ಮ್ಯಾಚ್ ಮಾಡಿ. ಎ ಕೆ ರಾಮಾನುಜನ್ ಹೊಕ್ಕಳಲ್ಲಿ ಹೂವಿಲ್ಲ, ಸಿದ್ಧಲಿಂಗಯ್ಯ ಸಾವಿರಾರು ನದಿಗಳು, ಪಿ ಲಂಕೇಶ್ ಅವ್ರದ್ದು ಅವ್ವ, ದೇವನೂರು ಮಹಾದೇವ ಅವ್ರದ್ದು ಕುಸುಮ ಬಾಲೆ. ಸೊ ಇದು ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಆಪ್ಷನ್ಗಳಲ್ಲಿ option two is right answer ಆಗುತ್ತೆ. ಫೋರ್ ತ್ರೀ ಟೂ ಒನ್ ಆಗುತ್ತೆ.
ನೆಕ್ಸ್ಟ್ ಒನ್ನು, ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿ ಪ್ರಕಾರ ಯಾವುದು ಅಂತ ಕೇಳಿದರೆ, ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿ ಪ್ರಕಾರ ಯಾವುದು ಅಂತಂದರೆ ಭಾವಗೀತೆ, ಯುಗಳಗೀತೆ, ಚುಟುಕು, ರಗಳೆ ಅಂತ ಇದೆ. ನವೋದಯ ಕಾಲದ ಪ್ರಮುಖ ಅಭಿವ್ಯಕ್ತಿ ಪ್ರಕಾರ ಯಾವುದು ಅಂತಂದರೆ ಭಾವಗೀತೆ. ಆಪ್ಷನ್ ಒನ್ is right, ಭಾವಗೀತೆ. ನೆಕ್ಸ್ಟು ಕೀಲಕ ಎಂಬುದು ಡ್ಯಾಶ್ ಆಗಿದೆ ಅಂತ ಇಲ್ಲಿ ಕ್ವಶನ್ನು. ಕೀಲಕ ಎಂಬುದು ಡ್ಯಾಶ್ ಆಗಿದೆ ಅಂತ ಅಂದರೆ ಮಾಸ, ಸಂವತ್ಸರ, ಶತಮಾನ, ದಶಕ ಅಂತ ಇದೆ. ಸೊ ಇದು ಸಂವತ್ಸರ ಆಗಿದೆ. ಆಪ್ಷನ್ ಟೂ is right. ಕೀಲಕ ಎಂಬುದು ಸಂವತ್ಸ ಸಂವತ್ಸರ ಆಗಿದೆ. ನೆಕ್ಸ್ಟ್ ಒನ್ ನೋಡಿ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು ಅಂತ ಕೊಟ್ಟಿದ್ದಾರೆ. ಕನ್ನಡದ ಮೊದಲ ರಾಷ್ಟ್ರಕವಿ ಕುವೆಂಪು ಅಂತ ಹಾಕ್ಬಾರ್ದು ಡೈರೆಕ್ಟಾಗಿ. ಫಸ್ಟು ನಮಗೆ ಕನ್ನಡದಲ್ಲಿ ಮೊದಲ ರಾಷ್ಟ್ರಕವಿ ಬಿರುದು ಸಿಕ್ಕಿದ್ದು ಎಂ ಗೋವಿಂದ ಪೈ ಆಗಿದ್ದಾರೆ. ಪಂಪ, ಕುಮಾರವ್ಯಾಸ, ಕುವೆಂಪು, ಎಂ ಗೋವಿಂದ ಪೈ ಅಂತ ಅಂದರೆ ಆನ್ಸರು ಎಂ ಗೋವಿಂದ ಎಂ ಗೋವಿಂದ ಪೈ ಅವರು ಮೊದಲ ರಾಷ್ಟ್ರಕವಿ. ನೆಕ್ಸ್ಟ್ ಲೇ ಕನ್ನಡ ಗಾದೆಗಳು ಗ್ರಂಥದ ಲೇಖಕರು. Next B B Handi, Channa Mallikarjuna, Hermann Mogling, B S Gaddagi Math ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕನ್ನಡದ ಕನ್ನಡ ಗಾದೆಗಳು ಗ್ರಂಥದ ಲೇಖಕರು ಬಂದ್ಬಿಟ್ಟು ಹರ್ಮನ್ ಮೋಗ್ಲಿಂಗ್ ಆಗುತ್ತೆ. Option three is right, Hermann Mogling. ಇದು ಪಾತಾಳ ಬಿಲಕ್ಕೆ ಬಾಗಿಲ್, ಇದು ಗೋರಂಧಕಾರಕ್ಕೆ ಮಾಡಿದ ಕೂಪಂ, ಇದು ಯಾವ ಅಲಂಕಾರಕ್ಕೆ ಸೇರಿದೆ? ಇದು ಪಾತಾಳ ಬಿಲಕ್ಕೆ ಬಾಗಿಲ್, ಇದು ಗೋರಂಧಕಾರಕ್ಕೆ ಕೂಡಿದ ಕೂಪಂ, ಇದು ಯಾವ ಅಲಂಕಾರಕ್ಕೆ ಸೇರಿದೆ ಅಂತ ಇಲ್ಲಿ ಕ್ವಶನ್ನು. ರೂಪಕಲಂಕಾರ, ಉತ್ಕಾರ, ಉತ್ಪ್ರೇಕ್ಷಕ ಅಲಂಕಾರ, ದುಷ್ಟಾಂತ ಅಲಂಕಾರ, ಶ್ಲೇಷ ಅಲಂಕಾರ ಅಂತ ನಾಲ್ಕು ಆಪ್ಷನ್ನು. ಇದರಲ್ಲಿ ಇದು ಅಲಂಕಾರ ಬಗ್ಗೆ ನಾನು ಕ್ಲಾಸ್ ಮಾಡ್ತೀನಿ, ಆವಾಗ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇದು ಉತ್ಪ್ರೇಕ್ಷಕ ಅಲಂಕಾರ ಆಗುತ್ತೆ. Option two is right answer, ಉತ್ಪ್ರೇಕ್ಷಕ ಅಲಂಕಾರ. ನೆಕ್ಸ್ಟ್ ಒನ್ನು, ಇವುಗಳಲ್ಲಿ ಪ್ರತಿಧ್ವನಿ ಪದ ಎಕೋ ವರ್ಡ್ ಯಾವುದು ಅಂತ ಕೇಳಿದರೆ, ಇವುಗಳಲ್ಲಿ ಪ್ರತಿಧ್ವನಿ ಪದ ಎಕೋ ವರ್ಡ್ ಯಾವುದು ಅಂತ ಇಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ನಾವು ಐಡೆಂಟಿಫೈ ಮಾಡಬೇಕಾಗುತ್ತೆ. ಮರ, ಗಿಡ, ಹಸಿ ಬಿಸಿ, ರಾಮ ಭೀಮ, ಎತ್ತುಗಿತ್ತು ಅಂತ ಹೇಳ್ತೀವಿ. ಸೊ ಇದುಗಳಲ್ಲಿ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಪ್ರತಿಧ್ವನಿ ಪದ ಎಕೋ ವರ್ಡ್ ಯಾವುದು ಅಂತಂದರೆ ಎತ್ತು ಗಿತ್ತು ಆಗುತ್ತೆ. ಇದು ಒಂದು. ನೆಕ್ಸ್ಟ್ ಒನ್ ನೋಡಿ, ಇವುಗಳಲ್ಲಿ ಯಾವುದು ಸೂರ್ಯ ಸೂಚಕ ಪದವಲ್ಲ ಅಂತ ಇಲ್ಲಿ ಕ್ವಶನ್ ಕೇಳಿದರೆ, ಇವುಗಳಲ್ಲಿ ಯಾವುದು ಸೂರ್ಯ ಸೂಚಕ ಪದವಲ್ಲ ಅಂತ ಈ ಕ್ವಶನ್ ಅಲ್ಲಿ ಇನಿ, ರವಿ, ತೇಜ, ಭಾನು ಅಂತ ಇದೆ. ಇನಿ, ರವಿ, ತೇಜ ಇವೆಲ್ಲ ಸೂರ್ಯ ಸೂಚಕ ಪದ. ಸೊ ಹಂಗಾಗಿ Bhanu is right answer, four is right. Next one, ನೆನಪು ಎಂಬ ಪದ ಗ್ರಾಮ್ಯ ಉಚ್ಚಾರಣೆಯಲ್ಲಿ ನೆಪ್ಪು ಎಂದಾಗುತ್ತದೆ. ಹೀಗೆಯೇ ಜ್ಞಾಪಕ ಎಂಬುದು ಅಂದರೆ ನಾವು ರೂಢಿಯಾಗಿ ಹಿಂದಿನ ಕಾಲದವರೆಲ್ಲ ಮಾತಾಡ್ತಾ ಇರ್ತಾರೆ, ಜನೆ ನೆಪ್ಪು ನೆಲೆ ಇಲ್ಲ ನಿನಗೆ, ಗೆಪ್ತಿನೇ ಇಲ್ಲ ಅಂತ ಇಲ್ಲಿ ಉಚ್ಚಾರಣೆಯಲ್ಲಿ ಹೇಳ್ತಾ ಇರ್ತಾರೆ ರೂಢಿಯಲ್ಲಿ. ಸೊ ಅದೆಲ್ಲ ಹಿಂದಿನ ಕಾಲದಲ್ಲಿ ಗ್ರಾಮ ಗ್ರಾಮ್ಯ ಉಚ್ಚಾರಣೆಯಲ್ಲಿ ನೆಪ್ಪು ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟು ಇವಾಗ ಅದೇ ರೀತಿ ಜ್ಞಾಪಕಕ್ಕೆ ಯಾವ ರೀತಿ ಗ್ರಾಮ್ಯ ಪದ ಇದೆ ಅಂತ ನಾವು ಟಿಕ್ ಹಾಕ್ಬೇಕಾಗುತ್ತೆ. ಜ್ಞಾಪ್ತಿ, ಜಪ್ತಿ, ಜಾಪ್ತಿ, ಗೆಪ್ತಿ ಅಂತ ಇದೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಜ್ಞಾಪ ಅಂದರೆ ಗೆಪ್ತಿ. ಗೆಪ್ತಿ ಇಲ್ವಾ ನಿನಗೆ ಅಂತ ಹೇಳ್ತಾ ಇರ್ತಾರಲ್ಲ, ನೋಡಿ ಅಬ್ಸರ್ವ್ ಮಾಡಲ್ ನಾವು ಅಬ್ಸರ್ವ್ ಮಾಡೋದೇ ಇಲ್ಲ.
ಅದೊಂದು ಗ್ರಾಮ್ಯ ಉಚ್ಚಾರಣೆ ಪದ ಆಗುತ್ತೆ. ನೆಕ್ಸ್ಟ್ ಒನ್ನು, ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಯಾರು ಅಂತ ಕೇಳಿದರೆ, ತಿರುಕನ ಕವಿ ಕನಸು ಕವಿತೆಯನ್ನು ಬರೆದ ಕವಿ ನಿಜಗುಣ ಶಿವಯೋಗಿ, ದಾರಾ ಬೇಂದ್ರೆ, ಬಿ ಎಂ ಶ್ರೀ, ಮುಪ್ಪಿನ ಷಡಕ್ಷರಿ ಅಂತ ಇದೆ. ತಿರುಕನ ಕನಸು ಕವಿತೆಯನ್ನು ಬರೆದ ಕವಿ ಮುಪ್ಪಿನ ಷಡಕ್ಷರಿ. ಇದೊಂದು ಪೊಯಮ್ಮು ಮೂರನೇ ಕ್ಲಾಸಲ್ಲಿ ಅನ್ಸುತ್ತೆ, ತಿರುಕನ ಕನಸು ಅಂತ ಇದೊಂದು ಪೊಯಮ್ ಇತ್ತು. ಇದನ್ನ ಬರೆದವರು ಯಾರು ಅಂತ ಅಂದ್ರೆ ಮುಪ್ಪಿನ ಷಡಕ್ಷರಿ. ಇಲ್ಲಿ ನೋಡಿ, ಮತ್ತೆ ಮ್ಯಾಚ್ the following ಕೊಟ್ಟಿದ್ದಾರೆ. ಪಟ್ಟಿ ಒಂದರೊಡನೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ ಅಂತ ಇಲ್ಲಿ ಕ್ವಶನ್ ತಗೊಂಡಿದ್ದಾರೆ. ಇಲ್ಲಿ ಕವಿತೆಗಳ ನೇಮು ಮತ್ತೆ ಅವ್ರದ್ದು ಕವಿಗಳು ಯಾರ್ಯಾರು ಅಂತ ನಾವು ಮ್ಯಾಚ್ ಮಾಡಬೇಕಾಗುತ್ತೆ. ಇಲ್ಲಿ ಎದೆ ತುಂಬಿ ಆಡುವೆನು, ಯಾವ ಮೋಹನ ಮುರಳಿ ಕರೆಯಿತು, ನಾನು ಬಡವಿ ಆತ ಬಡವ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅಂತ ಇಲ್ಲಿ ಕೃತಿಗಳು ಕವಿ ಕವಿತೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇದು ಕವಿಗಳ ನೇಮು ಅಂದರೆ ಹುಯ್ಯಗೋಳ ನಾರಾಯಣರಾಯರು, ಬೇಂದ್ರೆ, ಗೋಪಾಲಕೃಷ್ಣ ಅಡಿಗ, ಶಿವರುದ್ರ ಶಿವರುದ್ರಪ್ಪ ಅಂತ ನಾಲ್ಕು ಕವಿಗಳ ನೇಮ್ ಕೊಟ್ಟಿದ್ದಾರೆ. ಸೊ ನಾನು ಪ್ರೀವಿಯಸ್ ಈಗ ಈಗ ಲಾಸ್ಟ್ ಕ್ವಶನಲ್ಲಿ ಹೇಳಿದ್ದೆ ಶಿವರುದ್ರಪ್ಪನವ್ರದ್ದು ಎದೆ ತುಂಬಿ ಆಡುವೆನು ಅಂತ ನಾನು ಇವಾಗಿನ್ನೂ ಎಕ್ಸ್ಪ್ಲೇನ್ ಮಾಡಿದ್ದೆ. ಇಲ್ಲಿ ನೋಡಿ, ಎದೆ ತುಂಬಿ ಆಡುವೆನು ಯಾರ್ದು ಅಂತ ಅಂದರೆ ಜಿ ಎಸ್ ಶಿವರುದ್ರಪ್ಪ ಅವ್ರದ್ದು ಆಗುತ್ತೆ. ನೆಕ್ಸ್ಟು ಯಾವ ಮೋಹನ ಮುರಳಿ ಕರೆಯಿತು, ಇದು ಯಾರ್ದು ಅಂತ ಅಂದರೆ ಗೋಪಾಲಕೃಷ್ಣ ಅಡಿಗ ಅವ್ರದ್ದು. ನೆಕ್ಸ್ಟು ನಾನು ಬಡವಿ ಆತ ಬಡವ ಅನ್ನೋದು ಬೇಂದ್ರೆ ಅವರದು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಈ ಒಂದು ಕ್ವಶನ್ನು, ಈ ಒಂದು ಕವಿತೆ ಕವಿತೆ ಯಾರ್ದು ಅಂತ ಅಂದರೆ ಹುಯಿಲಗೋಳ ನಾರಾಯಣರಾಯರು. ಇದನ್ನ ಸಪ್ರೇಟಾಗಿ ಒನ್ ವರ್ಡಲ್ಲೇ ಕೇಳ್ತಾರೆ. ಹಾಡುವೆನು ಅದನ್ನು ಬರೆದವರು ಜಿ ಎಸ್ ಶಿವರುದ್ರಪ್ಪ. ಯಾವ ಮೋಹನ ಮುರಳಿ ಕರೆಯಿತು ಗೋಪಾಲಕೃಷ್ಣ ಅಡಿಗ. ನಾನು ಬಡವಿ ಆತ ಬಡವ ಬೇಂದ್ರೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಹುಯಿಲಗೋಳ ನಾರಾಯಣರಾಯರು ಆಗುತ್ತೆ. ಸೊ ನೋಡಿದ್ರಲ್ಲ, ಈ ಥರ ಮ್ಯಾಚ್ ಮಾಡಿ ಒಂದು ಗೊತ್ತಿದ್ರೆ ಸಾಕು ನಮಗೆ ಮ್ಯಾಚ್ ಆಗಿ ಹೋಗುತ್ತೆ ಅಂತ ಹೇಳ್ತೀನಿ. ಮ್ಯಾಚ್ the following ತುಂಬ ಈಸಿ, ಒಂದಾದರೂ ಗೊತ್ತಿದ್ರೆ ನಮಗೆ ಈಸಿಯಾಗಿ ಆನ್ಸರ್ನ ಮ್ಯಾಚ್ ಮಾಡ್ಬೋದು. ನೆಕ್ಸ್ಟ್ ಒನ್ನು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷ ಯಾರು ಅಂತ ಕೊಟ್ಟಿದ್ದಾರೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಡಾಕ್ಟರ್ ಕಮಲಾ ಹಂಪನ, ಕೊಡಗಿನ ಗೌರಮ್ಮ, ಎಚ್ ಬಿ ಸಾವಿತ್ರಮ್ಮ, ಜಯದೇವಿ ತಾಯಿ ಲಿಗಾಡೆ ಅಂತ ಕೊಟ್ಟಿದ್ದಾರೆ. ತುಂಬ ಸಲ ಈ ಕ್ವಶನ್ ಕೇಳಿದ್ದಾರೆ, ನೋಡ್ಕೊಳ್ಳಿ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷ ಅವರು ಜಯದೇವಿ ತಾಯಿ ಲಿಗಾಡೆ ಆಗ್ತಾರೆ. ಆಪ್ಷನ್ ಫೋರ್ is right. ಯಾರು ಅಂತ ಅಂದರೆ ಜಯದೇವಿ ತಾಯಿ ಲಿಗಾಡೆಯವರು. Next one, Shri S R ಕಂಠಿಯವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ ಅವರು ಏನಾಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಶ್ರೀ ಎಸ್ ಆರ್ ಕಂಠಿಯವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ರಾಜ್ಯದ ಕವಿಗಳು, ರಾಜ್ಯದ ರಾಜ್ಯಪಾಲರು, ರಾಜ್ಯದ ಮುಖ್ಯಮಂತ್ರಿಗಳು, ಈ ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ. ಇವರು ಏನಾಗಿ ಸೇವೆ ಸಲ್ಲಿಸಿದರು ಕರ್ನಾಟಕದಲ್ಲಿ ಅಂತ ಅಂದರೆ ಇವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. Option three is right answer, ರಾಜ್ಯದ ಮುಖ್ಯಮಂತ್ರಿಗಳು.
ಪಗಾರ ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಕ್ವಶನ್ನು ಮರಾಠಿ ಭಾಷೆಯಿಂದನ, ಉರ್ದುವಿಂದನ, ಪೋರ್ಚುಗೀಸಿಂದನ, ಹಿಂದಿಯಿಂದನ ಈ ಭಾಷೆ ಕನ್ನಡಕ್ಕೆ ಬಂದಿದೆ ಅಂತ ಅಂದರೆ ಇದು ಬಂದು ಪೋರ್ಚುಗೀಸ್ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. Option three is right, Portuguese ಆಗುತ್ತೆ. ನೋಡಿ ಇಲ್ಲಿ ಈ ಒಂದು ಕ್ವಶನ್ ಪೇಪರಲ್ಲೇ ಮೂ three times match the following ಬಂತು. ಇಲ್ಲಿ ನೋಡಿ ಇದು ಮತ್ತೆ ಮ್ಯಾಚ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಕವಿಗಳು ನೇಮ್ ಕೊಟ್ಟು ಇಲ್ಲಿ ಅವ್ರದ ಕವಿತೆಗಳನ್ನ ಕೊಟ್ಟಿದ್ದಾರೆ. ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ಹರಿಯುವುದೇ ಮನ ಅಂತ ಕೊಟ್ಟಿದ್ದಾರೆ. ಮೃಗದ ಬೆನ್ನೇರಿ ಬಂತು ಕಲ್ಪನೆ ವಿಲಾಸ, ಬಾಗಿಲೋಳ್ ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ದೀಪವು ನಿನ್ನದೇ ಗಾಳಿಯು ನಿನ್ನದೇ ಹಾರದಿರಲಿ ಬೆಳಕು ಅಂತ ಇಲ್ಲಿ ಕವಿತೆ ಕೊಟ್ಟಿದ್ದಾರೆ. ಕುವೆಂಪು, ಕೆ ಎಸ್ ನರಸಿಂಹಸ್ವಾಮಿ, ಗೋಪಾಲಕೃಷ್ಣ ಅಡಿಗ, ಬೇಂದ್ರೆ ಅಂತ ನಾಲ್ಕು ಕವಿಗಳ ನೇಮು. ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ಹರಿಯುವುದೇ ಮನ ಅನ್ನೋರ್ದು ಯಾರ್ದು ಅಂತಂದರೆ ಪ್ರೀವಿಯಸ್ ಈಗ ಲಾಸ್ಟ್ ಕ್ವಶನಲ್ಲಿ ಹೇಳಿದ್ದೆ, ಅದು ಯಾವ ಮೋಹನ ಮರಳಿ ಕರೆಯಿತು, ಅದು ಅದು ಗೋಪಾಲಕೃಷ್ಣ ಅಡಿಗ ಅವ್ರದ್ದಾಗುತ್ತೆ. ಇರುವುದೆಲ್ಲವ ಬಿಟ್ಟು ಇರದುದರ ಕಡೆಗೆ ಹರಿಯುವುದೇ ಮನೆ ಯಾರ್ದು ಅಂತಂದರೆ ಗೋಪಾಲಕೃಷ್ಣ ಅಡಿಗ ಅವರದು ಅಡಿಗ ಅವರದು. ನೆಕ್ಸ್ಟು ಅಷ್ಟು ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಅಂತ, ಇದು ಯಾರ್ದು ಅಂತ ಅಂದರೆ ಬೇಂದ್ರೆಯವರದು, ಇದು ಬೇಂದ್ರೆಯವರದು. ಬಾಗಿಲೋಳ್ ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ ಅನ್ನೋರ್ದು ಕುವೆಂಪು ಅವ್ರದ್ದು. ನೋಡ್ಕೊಳ್ಳಿ ಇಲ್ಲಿ ಕುವೆಂಪು ಅವ್ರದ್ದು. ನೆಕ್ಸ್ಟು ದೀಪವು ನಿನ್ನದೇ ಗಾಳಿಯು ನಿನ್ನದೇ ಹಾರದಿರಲಿ ಬೆಳಕು ಅನ್ನೋರ್ದು ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು. ಆಪ್ಷನ್ ಟು ಇದಕ್ಕೆ ರೈಟು. ಇರುವುದೆಲ್ಲವೂ ಬಿಟ್ಟು ಅದು ಯಾರ್ದು ಅಂತ ಅಂದರೆ ಅಂದರೆ ಗೋಪಾಲಕೃಷ್ಣ ಅಡಿಗ. ಭೃಂಗದ ಬೆನ್ನೇರಿ ಬಂತು ಬೇಂದ್ರೆ ಅವ್ರದ್ದು. ಬಾಗಿಲೋಳ್ ಕೈ ಮುಗಿದು ಕುವೆಂಪು ಅವ್ರದ್ದು. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಹಾರದಿರಲಿ ಬೆಳಕು ಅವ್ರದ್ದು ಯಾವುದೋ ಕವಿತೆ, ಈ ಕವಿತೆ ಕೆ ಎಸ್ ನರಸಿಂಹ ಸ್ವಾಮಿ ಅವ್ರದ್ದು. ನೋಡಿ ಮ್ಯಾಚ್ ಮಾಡಿದ್ದೀನಿ, ತುಂಬಾನೇ ಇಂಪಾರ್ಟೆಂಟು. ಅದೇ ರೀತಿ ಇನ್ನೊಂದು ಮ್ಯಾಚ್ the following ಕೊಟ್ಟಿದ್ದಾರೆ. ಅವ್ರದ್ದು ಕಾವ್ಯನಾಮ, ಅವ್ರದ್ದು ಮೂಲ ಹೆಸರು ಏನು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇದು ಮ್ಯಾಚ್ ಮಾಡೋ ಇದು ಮ್ಯಾಚ್ ಮಾಡಬೇಕು. ಭಾರತಿ ಸುತ್ತ, ಮಧುರ ಚೆನ್ನ, ಆನಂದ ಕಂದ, ಆದ್ಯ ರಂಗಾಚಾರ್ಯ. ನೆಕ್ಸ್ಟ್ ಇಲ್ಲಿ ಶ್ರೀರಂಗ ಬಟಗೇರಿ ಕೃಷ್ಣ ಶರ್ಮಾ, ಚನ್ನ ಮಲ್ಲಪ್ಪ, ಗಲಗಲಿ, ಎಸ್ ಆರ್ ನಾರಾಯಣರಾವ್ ಅಂತ ಇಲ್ಲಿ ಮೂಲ ಹೆಸರು, ಇದು ಕಾವ್ಯನಾಮ ಕೊಟ್ಟಿದ್ದಾರೆ. ಸೊ ಇದು ನೋಡೋಣ. ಭಾರತಿ ಸುತ್ತ ಅನ್ನೋದು ಕಾವ್ಯನಾಮ ಯಾರ್ದು ಅಂತ ಅಂದ್ರೆ ಎಸ್ ಆರ್ ನಾರಾಯಣ ರಾವ್ ಅವ್ರದ್ದು ಆಗುತ್ತೆ. ಮಧುರ ಚೆನ್ನ, ಚೆನ್ನ ಮಲ್ಲಪ್ಪ ಗಲಗಲಿ ಅವ್ರದ್ದು. ನೆಕ್ಸ್ಟು ಆನಂದ ಕಂದ, ಬಟಗೇರಿ ಕೃಷ್ಣ ಶರ್ಮಾ ಅವ್ರದ್ದು. ಆದ್ಯ ರಂಗಾಚಾರ್ಯ ಅನ್ನೋದು ಶ್ರೀರಂಗ ಅವ್ರದ್ದು ಮೂಲ ಹೆಸರು ಶ್ರೀರಂಗ. ಭಾರತಿ ಸುತ್ತ ಎಸ್ ಆರ್ ನಾರಾಯಣರಾವ್, ಮಧುರ ಚೆನ್ನ, ಚೆನ್ನ ಮಲ್ಲಪ್ಪ ಗಲಗಲಿ, ಆನಂದ ಕಂದ, ಬಟಗೇರಿ ಕೃಷ್ಣ ಶರ್ಮಾ, ಆದ್ಯ ರಂಗಾಚಾರ್ಯ, ಶ್ರೀರಂಗ ಆಗುತ್ತೆ. ಸೊ ಈ ಥರ ಮ್ಯಾಚ್ ಮಾಡ್ಕೊಳ್ಳಿ. ಒಂದು ಗೊತ್ತಿದ್ರು ನಮಗೆ ಮ್ಯಾಚ್ the following easy ಆಗುತ್ತೆ. ನೆಕ್ಸ್ಟ್ ಒನ್ ನೋಡಿ, ಬಿ ಎಂ ಶ್ರೀ ಇದನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ ಬಿ ಎಂ ಶ್ರೀ ಅಂತ ಕರಿತಾನೆ ಇರ್ತೀವಿ, ಬಟ್ ಅವ್ರದ್ದು ಫುಲ್ ಫಾರ್ಮ್ ನೇಮು ಏನು ಅಂತ ಗೊತ್ತಿರಲ್ಲ. ಬಿ ಎಂ ಶ್ರೀ ಇದನ್ನು ವಿಸ್ತರಿಸಿ ಬರೆಯಿರಿ ಅಂತ ಇಲ್ಲಿ ಕ್ವಶನ್ಗೆ ಬೆಳ್ಳೂರು ಮೈಲಾರಪ್ಪ ಶ್ರೀಕಂಠಯ್ಯ, ಬೆಳವಾಡಿ ಮೈಲಾರಪ್ಪ ಶ್ರೀಕಂಠಯ್ಯ, ಬೇಲೂರು ಮಹಾದೇವಯ್ಯ ಶ್ರೀಕಂಠಯ್ಯ, ಬೇಲೂರು ಮಲ್ಲಪ್ಪ ಶ್ರೀಕಂಠಯ್ಯ ಅಂತ ಇಲ್ಲಿ ಸ್ವಲ್ಪ ಕ್ವಶನ್, ಇಲ್ಲಿ ಸ್ವಲ್ಪ ಆಪ್ಷನ್ ಕೊಟ್ಟಿದ್ದಾರೆ. ಬಿ ಎಂ ಶ್ರೀ ಅಂತ ಅಂದ್ರೆ ಬೆಳ್ಳೂರು ಮೈಲಾರಪ್ಪ ಶ್ರೀಕಂಠಯ್ಯ ಅಂತ ಅವರು full name, Bellur Mailarappa Srikantaiah. Option one is correct.
ನೆಕ್ಸ್ಟ್ ಒನ್ನು, ಸ್ವಾಮಿ ವಿವೇಕಾನಂದರ ಜನ್ಮದಿನೋತ್ಸವ ಅಂಗವಾಗಿ ಆಚರಿಸುವ ರಾಷ್ಟ್ರೀಯ ಯುವ ದಿನ ಆಚರಣೆ ದಿನಾಂಕ ಅಂತ ಇದೆ. ವಿವೇಕಾನಂದರ ಜನ್ಮದಿನೋತ್ಸವ ಅಂಗವಾಗಿ ಆಚರಿಸುವ ರಾಷ್ಟ್ರೀಯ ಯುವ ದಿನ ಯಾವ ದಿನದಿಂದ ಯಾವ ದಿನದಲ್ಲಿ ಆಚರಣೆ ಮಾಡ್ತೀವಿ ಅಂತ ಇಲ್ಲಿ ಆಪ್ಷನ್ ಕೇಳಿದ್ದಾರೆ. ಇಲ್ಲಿ ಕೇಳಿದ್ದಾರೆ ಜನವರಿ ಹನ್ನೆರಡು, ಜನವರಿ ಇಪ್ಪತ್ತಾರು, ಜೂನ್ ಹನ್ನೆರಡು, ನವೆಂಬರ್ ಹದಿನಾಲ್ಕು ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಜನವರಿ ಹನ್ನೆರಡು ಯಾವ ಒಂದು ದಿನಾಚರಣೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದರೆ ರಾಷ್ಟ್ರೀಯ ಯುವ ದಿನ. ಅಂದರೆ ಸ್ವಾಮಿ ವಿವೇಕಾನಂದರ ಹುಟ್ಟಿದ ದಿನವನ್ನು ನಾವು ರಾಷ್ಟ್ರೀಯ ಯುವ ದಿನ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಯಾವತ್ತು ಅಂತ ಅಂದರೆ ಜನವರಿ ಹನ್ನೆರಡು. ನೆಕ್ಸ್ಟ್ ಒನ್ ನೋಡಿ, ಕನ್ನಡ ಅಂಕಣ ಪ್ರಚಾರಕ್ಕೆ ಘನತೆ, ಗೌರವ, ಕೀರ್ತಿ ಮತ್ತು ಸಾಹಿತ್ಯದ ಮೌಲ್ಯ ತಂದುಕೊಟ್ಟ ಪ್ರಸಿದ್ಧ ಸಾಹಿತಿ ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ option K Gopalakrishna Naidu, R S Ama Nayak, next M N Kamath ಅಂತ ಎಂ ಎನ್ ಕಾಮತ್ ಅಂತ ಇಲ್ಲಿ ಕವಿಗಳ ನೇಮ್ ಕೊಟ್ಟಿದ್ದಾರೆ. ಪ್ರಸಿದ್ಧ ಸಾಹಿತಿ ಯಾರು ಅಂತ ಅಂದ್ರೆ ಆಮಾ ನಾಯಕ್ ಆಗುತ್ತೆ. Option three is right answer. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ. ಅದನ್ನು ಸಬ್ಸ್ಕ್ರೈಬ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ವಾಚ್ ಮಾಡಿ. ಯಾಕೆಂತಂದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದರ ನೋಟಿಫಿಕೇಶನ್ ನಿಮಗೆ ಬೇಗ ತಲುಪುತ್ತೆ, ಬೇಗ ನೋಡ್ಬೋದು ವಿಡಿಯೋ ಅಂತ ಹೇಳ್ತೀನಿ. ಇಲ್ಲಿವರೆಗೂ ನಾನು ಆದಷ್ಟು ಎಷ್ಟು ನನ್ನ ಕೈಲಿ ಎಕ್ಸಾಮ್ ಅಷ್ಟೊತ್ತಿಗೆ ಎಷ್ಟು ಕ್ಲಾಸಸ್ನ ಮಾಡ್ಕೊಡೋಕ್ಕಾಗುತ್ತೆ ಅಷ್ಟು ನಾನು ಕ್ಲಾಸಸ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ಕನ್ನಡ ವ್ಯಾಕರಣ related, G K, computer related ಕ್ಲಾಸ್ನ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ thank you. Kaddaya Kannada exam ಇರೋದು ಟ್ವೆಂಟಿ ನೈನ್ತ್ಗೆ. ಅದಕ್ಕಿಂತ ಒಂದು ವೀಕ್ ಮುಂಚೆನೇ ನಮಗೆ ಹಾಲ್ ಟಿಕೆಟ್ ಬಿಡ್ತಾರೆ ಡೌನ್. ಸೊ ಅಲ್ಲಿವರೆಗೂ ಹಾಲ್ ಟಿಕೆಟ್ನ ಬಿಡಲ್ಲ, ಇನ್ನೊಂದು ವಾರದಲ್ಲಿ ಹಾಲ್ ಟಿಕೆಟ್ ಬಿಡ್ಬೋದು. ಸೊ ವೆಯ್ಟ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ. Thank you so much.